ಕರ್ನಾಟಕ ಬೋರ್ಡ್ ಪ್ರಥಮ ಭಾಷೆ Kannada ಎಸ್ ಎಸ್ ಎಲ್ ಸಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಾಡೆಲ್ ಪ್ರಶ್ನೆ ಪತ್ರಿಕೆ ಒಂದರ ಉತ್ತರಗಳು. ಪ್ರಶ್ನಾರ್ಥಿಗಳಿಗೆ ಸಾಮಾನ್ಯ ಸೂಚನೆಗಳು. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು ನಲವತ್ತೈದು ಪ್ರಶ್ನೆಗಳನ್ನು ಹೊಂದಿದೆ. ಪ್ರಶ್ನೆಗಳಿಗೆ ಕೊಟ್ಟಿರುವ ಸೂಚನೆಯನ್ನು ಪಾಲಿಸಿ. ಬಲಭಾಗದಲ್ಲಿ ಕೊಟ್ಟಿರುವ ಅಂಕಿಗಳು ಪ್ರಶ್ನೆಗಳಿಗಿರುವ ಪೂರ್ಣಾಂಕಗಳನ್ನು ಸೂಚಿಸುತ್ತದೆ. ಪ್ರಶ್ನೆ ಪತ್ರಿಕೆಯನ್ನು ಓದಿಕೊಳ್ಳಲು ಹದಿನೈದು ನಿಮಿಷ ಕಾಲಾವಕಾಶಗಳು ಇರುತ್ತದೆ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಮೊದಲನೇ ಪ್ರಶ್ನೆ, Kannada ವರ್ಣಮಾಲೆಯ ವರ್ಗದ ಪಂಚಮಾಕ್ಷರಗಳು. ಆಪ್ಷನ್ ಸಿ ಅನುನಾಸಿಕ. ಎರಡನೇ ಪ್ರಶ್ನೆ, ಪಂಚಮಿ ವಿಭಕ್ತಿಯ ಕಾರಕಾರ್ಥವಿದು. ಆಪ್ಷನ್ ಬಿ ಅಪಾದಾನ. ಮೂರನೇ ಪ್ರಶ್ನೆ, ದೇವರು ನಿಮಗೆಲ್ಲರಿಗೂ ಶುಭವನ್ನುಂಟು ಮಾಡಲಿ ಗೆರೆ ಎಳೆದ ಪದದ ಕ್ರಿಯಾರೂಪ. ಆಪ್ಷನ್ ಎ ವಿದ್ಯಾರ್ಥಕ. ಪ್ರಶ್ನೆ ಸಂಖ್ಯೆ ನಾಲ್ಕು, ಬಹುವ್ರೀಹಿ ಸಮಾಸದ ಪದುವಿದು ಪದವಿದು. ಆಪ್ಷನ್ ಡಿ ಚಕ್ರಪಾಣಿ. ಐದನೇ ಪ್ರಶ್ನೆ, ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯ ಇದ್ದರೆ ಅದು. ಆಪ್ಷನ್ ಬಿ ಸಂಯೋಜಿತ ವಾಕ್ಯ. ಆರನೇ ಪ್ರಶ್ನೆ, ತರುವಾಯ ಪದವು ಈ ಅವ್ಯಯಕ್ಕೆ ಉದಾಹರಣೆಯಾಗಿದೆ. ಆಪ್ಷನ್ ಸಿ ಸಾಮಾನ್ಯಾರ್ಥಕಾವ್ಯಯ. ನೆಕ್ಸ್ಟ್ ಮೇನ್, ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ಏಳರಿಂದ ಹತ್ತರವರೆಗೆ ನಾಲ್ಕು ಮಾರ್ಕ್ಸ್, ಈ ಮೇನ್ಗೆ ನಾಲ್ಕು ಮಾರ್ಕ್ಸ್. ವೈಶಾಖ ಬೇಸಗೆ ಪ್ರತಿಹಾರಿ ಪಡೆಯಿರಿ. ಚಲುವಿಕೆ ತದ್ಧಿತಾಂತ ಭಾವನಾಮ, ತಿನ್ನುವಿಕೆ ಕೃದಂತ ಭಾವನಾಮ, ಮಕ್ಕಳು ಮರಿ ಜೋಡುನುಡಿ, ಬಟ್ಟ ಬಯಲು ದ್ವಿರುಕ್ತಿ, ಮನುಷ್ಯ ರೂಢನಾಮ, ಪೂಜಾರಿ ಅನ್ವರ್ಥನಾಮ. ಮೂರನೇ ಪ್ರಶ್ನೆ, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಹನ್ನೊಂದನೇ ಪ್ರಶ್ನೆ, ಟೋಟಲ್ ಸೆವೆನ್ ಕ್ವಶನ್ಸ್ ಇರುತ್ತೆ, ಈಚ್ ಕ್ಯಾರೀಸ್ ಒನ್ ಮಾರ್ಕ್ಸ್. ಉತ್ತರಗಳು. ಹನ್ನೊಂದನೇ ಪ್ರಶ್ನೆ, ಹಸಿದು ಮಲಗಿದ್ದ ಹುಲಿಯು ಏನೆಂದು ಯೋಚಿಸಿತು? ಉತ್ತರಗಳು. ಹಸಿದು ಮಲಗಿದ್ದ ಹುಲಿಯು ವಿಧಿ ಆಹಾರಕ್ಕೆ ಏನನ್ನು ಒದಗಿಸುವುದೋ ಎಂದು ಯೋಚಿಸಿತು. ಹನ್ನೆರಡನೇ ಪ್ರಶ್ನೆ, ವಿಶ್ವೇಶ್ವರಯ್ಯ ಅವರನ್ನು ದಿವಾನರಾಗಿ ನೇಮಿಸಿದವರು ಯಾರು? ಉತ್ತರ, ನಾಲ್ವಡಿ ಕೃಷ್ಣರಾಜ ಒಡೆಯರು ವಿಶ್ವೇಶ್ವರಯ್ಯ ಅವರನ್ನು ದಿವಾನರನ್ನಾಗಿ ನೇಮಿಸಿದರು. ಉತ್ತರಗಳು. ಹದಿಮೂರನೇ ಪ್ರಶ್ನೆ ಉತ್ತರ, ಗಡಿ ಪ್ರದೇಶಗಳಲ್ಲಿ ಬ್ಲಾಕೌಟ್ ನಿಯಮವನ್ನು ಏತಕ್ಕಾಗಿ ಪಾಲಿಸಲಾಗುತ್ತದೆ? ಉತ್ತರ, ಗಡಿ ಪ್ರದೇಶದಲ್ಲಿ ವಿಮಾನ ದಾಳಿಯಿಂದ ರಕ್ಷಿಸಿಕೊಳ್ಳಲು ಬ್ಲಾಕೌಟ್ ನಿಯಮವನ್ನು ಪಾಲಿಸಲಾಗುತ್ತದೆ. ಹದಿನಾಲ್ಕನೇ ಪ್ರಶ್ನೆ, ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನು ಯಾರ ಬಳಿಗೆ ಕಳುಹಿಸಿದಳು? ಉತ್ತರ, ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನು ತನ್ನ ಅಣ್ಣನಾದ ಸೂರ್ಯಮಿತ್ರನ ಬಳಿಗೆ ಕಳುಹಿಸಿದಳು. ಹದಿನೈದನೇ ಪ್ರಶ್ನೆ, ಕುದುರೆಯನ್ನು ಲವನು ಯಾವುದರಿಂದ ಕಟ್ಟಿದನು? ಉತ್ತರ, ಕುದುರೆನೇ ಕುದುರೆಯನ್ನು ಲವನು ಉತ್ತರದಿಂದ ಉತ್ತರಿಯಿಂದ ಉತ್ತರೀಯದಿಂದ ಕಟ್ಟಿದನು. ಹದಿನಾರನೇ ಪ್ರಶ್ನೆ, ದ್ರೋಣನು ಪರಶುರಾಮರಲ್ಲಿಗೆ ದ್ರವ್ಯಾರ್ಥಿಯಾಗಿ ಬಂದನು. ಪರಶುರಾಮನ ಬಳಿಗೆ ಯಾರು ಬಂದರು? ಏಕೆ ಬಂದನು? ಉತ್ತರ, ದ್ರೋಣನು ಪರಶುರಾಮರಲ್ಲಿಗೆ ದ್ರವ್ಯಾರ್ಥಿಯಾಗಿ ಬಂದನು. ಹದಿನೇಳನೇ ಪ್ರಶ್ನೆ, ಅಮಾಯಕ ಭಾರತೀಯರ ಮೇಲೆ ಗುಂಡಿನ ಮಳೆಗರೆದ ಬ್ರಿಟಿಷ್ ಅಧಿಕಾರಿಯ ಹೆಸರು? ಉತ್ತರ, Lieutenant Governor General Dyer. Fourth main, ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಸಂಖ್ಯೆ ಹದಿನೆಂಟರಿಂದ ಇಪ್ಪತ್ತೇಳರವರೆಗೆ ಹತ್ತು ಪ್ರಶ್ನೆ ಇದೆ. ಪ್ರತಿಯೊಂದು ಪ್ರಶ್ನೆಗೂ ಟೂ ಮಾರ್ಕ್ಸ್ ಕ್ಯಾರಿ ಆಗುತ್ತೆ. ನೆಕ್ಸ್ಟ್ ಮೇನ್ ಕವಿ ಪರಿಚಯ, ಟೂ ಎರಡು ಕವಿ ಪರಿಚಯ ಕೇಳ್ತಾನೆ, ಒಂದೊಂದಕ್ಕೂ three three marks. Fourth main, ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರುಗಳನ್ನು ಬರೆಯಿರಿ. ಈ ಮೇನ್ಗೆ ತ್ರೀ ಮಾರ್ಕ್ಸ್ ಇರುತ್ತೆ. ನೆಕ್ಸ್ಟ್ ಮೇನ್ ಏಳನೇ ಮೇನ್, ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರು ಲಕ್ಷಣ ಬರೆದು ಸಮನ್ವಯಗೊಳಿಸಿ. ಈ ಮೂವತ್ತೊಂದನೇ ಕ್ವಶನು ಕೂಡ ತ್ರೀ ಮಾರ್ಕ್ಸ್. ನೆಕ್ಸ್ಟ್ ಗಾದೆಗಳು, ಇಲ್ಲಿ ಎರಡು ಆಪ್ಷನ್ ಇರುತ್ತೆ. ಒಂದು ಮಿಂಚಿ ಹೋದ ಕಾಯಕ್ಕೆ ಚಿಂತಿಸಿ ಫಲವಿಲ್ಲ ಅಥವಾ ಆಳಾಗಬಲ್ಲನು ಅರಸನಾಗಬಲ್ಲ. ಸೊ ಇಲ್ಲಿ ಎರಡಿದೆ, ಎರಡರಲ್ಲಿ ನೀವು ಯಾವ್ದಾದ್ರು ಒಂದು ಬೇಕಾದ್ರೂ ನೀವು ಬರೀರಿ, ತ್ರೀ ಮಾರ್ಕ್ಸ್ ಇದರಿಂದ. ನೆಕ್ಸ್ಟ್ ಮೇನ್, ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರೆಯಿರಿ. ಸಿಕ್ಸ್ ಕ್ವಶನ್ ಇದೆ, ಪ್ರತಿಯೊಂದು ಕ್ವಶನ್ಗೂ ತ್ರೀ ಮಾರ್ಕ್ಸ್ ಇದೆ. ಕ್ವಶನಲ್ಲಿ ನೀವು ಸಂದರ್ಭ ಯಾವ ಸಂದರ್ಭ ಅಂತ ಬರೀಬೇಕು, ಅದ್ರ ಜೊತೆ ಸ್ವಾರಸ್ಯನೂ ಕೂಡ ನೀವು ಅದರಲ್ಲಿ ಮೆನ್ಷನ್ ಮಾಡಬೇಕು. ನೆಕ್ಸ್ಟ್ ಮೇನಲ್ಲಿ ನಿಮಗೆ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ, ಇದು four marks question. Thirty nine ಇಲ್ಲಿ ಕೂಡ ಎರಡು ಆಪ್ಷನ್ ಇರುತ್ತೆ, ಎರಡರಲ್ಲಿ ನೀವು ಯಾವ್ದು ಬೇಕಾದರೂ ಸೆಲೆಕ್ಟ್ ಮಾಡಿ ಬರೀರಿ. ಕೆಳಗಿನ ಪದ್ಯ ಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನು ಬರೆಯಿರಿ. ಫೋರ್ಟೀತ್ ಕ್ವಶನಲ್ಲಿ ಫೋರ್ ಮಾರ್ಕ್ಸ್ದು ಒಂದು ಕ್ವಶನ್ ಅದು. ಸೊ ಆ ಒಂದು ಸಾರಾಂಶವನ್ನು ಪದ್ಯವನ್ನು ಓದಿ ಅದರ ಸಾರಾಂಶವನ್ನು ಬರೀರಿ. ನೆಕ್ಸ್ಟ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಅಥವಾ ಹಕ್ಕು ವಾಕ್ಯ ಹತ್ತು ವಾಕ್ಯಗಳಲ್ಲಿ ಉತ್ತರವನ್ನು ಬರೆಯಿರಿ. ಹತ್ತು ವಾಕ್ಯಗಳು, ಇಲ್ಲೂ ಕೂಡ ನಿಮಗೆ ಚಾಯ್ಸಸ್ ಇರುತ್ತೆ. ಫಾರ್ಟಿ ಒನ್ ಕ್ವಶನ್ಸು ಕೂಡ ಚಾಯ್ಸ್ ಇದೆ, ಫಾರ್ಟಿ ಟು ಕ್ವಶನು ಕೂಡ ಚಾಯ್ಸ್ ಇರುತ್ತೆ. ಇದು ನಿಮಗೆ ಫೋರ್ ಮಾರ್ಕ್ಸ್ ಕ್ವಶನ್. ಈ ಒಂದು ಮೇನಲ್ಲಿ ನಿಮಗೆ ಏಯ್ಟ್ ಮಾರ್ಕ್ಸ್ ನೀವು ಪಡ್ಕೋಬೋದು. ಕೆಳಗಿನ ಗದ್ಯ ಭಾಗವನ್ನು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಿರಿ. ಇದು ಪ್ಯಾಸೇಜ್ ಇದ್ದು ಆ ಒಂದು ಪ್ಯಾರಾಗ್ರಾಫ್ನ ನೀವು ಓದ್ಕೊಂಡು ಕೆಳಗಡೆ ಪ್ರಶ್ನೆಗಳಿದೆ. ಇಲ್ಲಿ ನಿಮಗೆ ಫೋರ್ ಮಾರ್ಕ್ಸ್ ಸಿಗುತ್ತೆ. ಎರಡು ಕ್ವಶನ್ ಇದೆ, ಎರಡು ಕ್ವಶನ್ ಕೂಡ ನೀವು ಆನ್ಸರ್ ಮಾಡಿ. ಆ ಪ್ಯಾರಾಗ್ರಾಫಲ್ಲೇ ಆನ್ಸರ್ ಇರುತ್ತೆ, ಅದಕ್ಕೆ ಕ್ಲಿಯರಾಗಿ ನೀಟಾಗಿ ಓದಿ ಅವೆರಡು ಪ್ರಶ್ನೆಗೂ ಕೂಡ ನೀವು ಆನ್ಸರ್ ಮಾಡಬೇಕು. Forty three main.
ನೆಕ್ಸ್ಟ್ ಮೇನ್, ಕೆಳಗಿನ ಯಾವುದಾದರೂ ಒಂದಕ್ಕೆ ಕೊಟ್ಟಿರುವ ಮಾಹಿತಿಯನ್ನು ಆಧರಿಸಿ ಪತ್ರವನ್ನು ಬರೆಯಿರಿ. ಫೋರ್ಟಿ ಫೋರ್ ಮೇನಲ್ಲಿ ಟೂ ಕ್ವಶನ್ಸ್ ಇದೆ. ಫಸ್ಟ್ ಕ್ವಶನ್ ಒಂದು ಫಾರ್ಮಲ್ ಲೆಟರ್, ಇನ್ನೊಂದು ಇನ್ಫಾರ್ಮಲ್ ಲೆಟರ್ ಇರುತ್ತೆ. ಒಂದು ನೀವು ಫ್ರೆಂಡ್ಸ್ಗೆ, ಪೇರೆಂಟ್ಸ್ಗೆ ಬರೆಯೋ ಲೆಟರ್, ಇನ್ನೊಂದು ನೀವು ಆಫೀಸ್ಗೆ, ಸ್ಕೂಲ್ಗೆ ಬರೆಯೋ ಲೆಟರ್. ಸೊ ನೀವು ಯಾವ್ದು ಬೇಕಾದ್ರೂ ಸೆಲೆಕ್ಟ್ ಮಾಡಿ ಇಲ್ಲಿ ಬರಿಬೋದು. ಕೆಳಗಿನ ಯಾವುದಾದರೂ ಒಂದು ವಿಷಯಕ್ಕೆ ಹದಿನೈದು ವಾಕ್ಯಗಳಿಗೆ ಕಡಿಮೆ ಇಲ್ಲದಂತೆ ಪ್ರಬಂಧ ಬರೆಯಿರಿ. ರಾಷ್ಟ್ರೀಯ ಭಾವೈಕ್ಯತೆ ಬೇಕಾದ್ರೂ ಬರೀಬೋದು ನೀವು. ಸಾಮಾಜಿಕ ಜಾಲತಾಣಗಳ ಸದ್ಬಳಕೆ, ಎರಡರಲ್ಲಿ ಯಾವುದಾದ್ರು ಒಂದು ಪ್ರಬಂಧನ ಬರೀರಿ.